ವೀಕ್ಷಕರೇ, ಇಲ್ಲಿ 16ನೇ ಮತ್ತು 17ನೇ ಕಂತಿನ ಹಣ ಪ್ರತಿಯೊಬ್ಬರ ಮಹಿಳೆಯರ ಖಾತೆಗೆ ತಲುಪಬೇಕಾಗಿತ್ತು. ಆದರೆ ಇಲ್ಲಿ 16ನೇ ಕಂತಿನ ಮಾತ್ರ ಈ ಒಂದು ಹಣ ಪ್ರತಿಯೊಬ್ಬರ ಜಿಲ್ಲೆಗೂ ಪ್ರತಿಯೊಬ್ಬರ ಮಹಿಳೆಯರಿಗೂ ತಲುಪಿಬಿಡ್ತು. ಆದರೆ ಇವಾಗ ಪೆಂಡಿಂಗ್ ಉಳಿಯಿದ್ದ ಈ ಒಂದು ಹಣವನ್ನು ಇವಾಗ ಹಾಕ್ತಾ ಇರುವಂಥದ್ದು. ಹೌದು ವೀಕ್ಷಕರೇ, ಇಲ್ಲಿ 17 ಮತ್ತು 18ನೇ ಕಂತಿನ ಹಣ ಯಾರಿಗೆಲ್ಲ ಪೆಂಡಿಂಗ್ ಇದೆಯೋ ಅವರಿಗೆ ಇವಾಗ ಈ ಒಂದಿಷ್ಟು ಜಿಲ್ಲೆಗೆ ಇವತ್ತು ಬಂದ ಬಳಿಕ ಮತ್ತೆ ನಾಳೆ ಒಂದಿಷ್ಟು ಜಿಲ್ಲೆಗೆ ಈ ಒಂದು ಹಣ ಬರುವಂಥದ್ದು. ವೀಕ್ಷಕರೇ, ಇವಾಗ ಈ ಒಂದಿಷ್ಟು ಜಿಲ್ಲೆಯ ಹೆಸರು ನಾನು ನಿಮಗೆ ಹೇಳ್ತೇನೆ. ಅದಕ್ಕೂ ಮೊದಲು ಈ ಒಂದು ವಿಡಿಯೋನ ಯಾರೆಲ್ಲ ಕೂಡ ಸ್ಕಿಪ್ ಮಾಡಿ ನೋಡ್ತಾ ಇದ್ದೀರಾ, ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ವಿಡಿಯೋ ನಿಮಗೆ ಅರ್ಥವಾಗೋದಿಲ್ಲ ವೀಕ್ಷಕರೇ, ತಿಳಿಯುವುದಿಲ್ಲ. ವೀಕ್ಷಕರೇ, ಇವಾಗ ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಯಾರೆಲ್ಲ 17ನೇ ಮತ್ತು 18ನೇ ಕಂತಿನ ಹಣಕ್ಕೆ ಯಾರೆಲ್ಲ ಕಾಯ್ತಾ ಇದ್ದೀರಾ ಅಂಥವ್ರಿಗೆ ಈಗ ಸರ್ಕಾರವೇ ಸಿಹಿ ಸುದ್ದಿ ಕೊಟ್ಟಿರುವಂಥದ್ದು. ಪ್ರತಿಯೊಬ್ಬರ ಮಹಿಳೆಯರ ಖಾತೆಗೆ ಇವಾಗ 17 ಮತ್ತು 18ನೇ ಕಂತಿನ ಹಣವನ್ನು ನಾವು ಹಾಕ್ತೇವೆ ಅಂತ ಜವಾಬ್ದಾರಿಯನ್ನು ಹೊತ್ತಿಕೊಂಡಿದ್ದಾರೆ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು. ಹೌದು ವೀಕ್ಷಕರೇ, ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಪ್ರತಿ ಮಹಿಳೆಯರ ಖಾತೆಗೆ DBT ಮೂಲಕ ಪ್ರತಿ ಮಹಿಳೆಯರ ಖಾತೆಗೆ ಪ್ರತಿ ಜಿಲ್ಲೆಯವರಿಗೆ ಇವಾಗ ಹಾಕ್ತಾ ಇರೋದು. ಹೌದು ವೀಕ್ಷಕರೇ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 16 ಮತ್ತು 17ನೇ ಕಂತಿನ ಹಣವನ್ನು ಇವಾಗ ಹಾಕಬೇಕಾಯ್ತಲ್ವಾ? ಆದರೆ ಇಲ್ಲಿ 16ನೇ ಕಂತಿನ ಹಣ ಮಾತ್ರ ಜನವರಿ ಅಥವಾ ಬಹಳಷ್ಟು ಜನರಿಗೆ ಜನವರಿಗೆ ಬಂತು ಮತ್ತು ಇನ್ನು ಉಳಿದ ಜನರಿಗೆ ಫೆಬ್ರವರಿಗೆ ಬಂತು. ಆದರೆ ಇವಾಗ 17 ಮತ್ತು 18ನೇ ಕಂತಿನ ಹಣ ಬರಬೇಕಾಗಿತ್ತು. ಆದರೆ ಈ ಒಂದು ಹಣ ಪೆಂಡಿಂಗ್ ಉಳಿದ್ಬಿಡ್ತು. ಆದರೆ ಇವಾಗ ಈ ಒಂದು ಹಣವನ್ನು ಪ್ರತಿ ಜಿಲ್ಲೆಯ ಪ್ರತಿ ಮಹಿಳೆಯರ ಖಾತೆಗೆ ಹಾಕ್ತಾ ಇರುವಂಥದ್ದು. ಹೌದು ವೀಕ್ಷಕರೇ, ಈ ಒಂದಿಷ್ಟು ಜಿಲ್ಲೆಯ ಮಹಿಳೆಯರಿಗೆ ಇವತ್ತು ಬರುತ್ತದೆ. ಹೌದು ವೀಕ್ಷಕರೇ, ಇಲ್ಲಿ ಪ್ರತಿ ಮಹಿಳೆಯರ ಖಾತೆಗೆ ಇವತ್ತು ಇಷ್ಟು ಜಿಲ್ಲೆಗೆ ಬರುವಂಥದ್ದು ಮತ್ತು ಹಂತ ಹಂತವಾಗಿ ಈ ಒಂದು ಹಣವನ್ನು ಹಾಕ್ತಾ ಇರುವಂಥದ್ದು. ಏಕೆ ಅಂದರೆ ಅಷ್ಟು ಜಿಲ್ಲೆಗೂ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗೂ ಒಂದೇ ಬಳಿಕ ಒಂದೇ ಸರಿ ಹಾಕುವುದಕ್ಕೆ ಆಗುವುದಿಲ್ಲ. ಆದ್ದರಿಂದ ಇಷ್ಟು ಜಿಲ್ಲೆ ಅಂತೇಳಿ ಒಂದು ಒಂದು ಜಿಲ್ಲೆಗೆ ಈ ಒಂದಿಷ್ಟು ಜಿಲ್ಲೆ ಅಂತ ಹೇಳಿ ಇವಾಗ ಒಂದೊಂದೇ ಆಗಿ ಒಂದಿಷ್ಟು ಜಿಲ್ಲೆಗೆ ಹಾಕ್ತಾ ಇರುವಂಥದ್ದು. ಹೌದು ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ ವೀಕ್ಷಕರೇ. ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರು ಕೂಡ ಒಂದೇ ಒಂದು ಲೈಕ್ ಅನ್ನು ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ವೀಕ್ಷಕರೇ, ಇಲ್ಲಿ ವಿರೋಧ ಪಕ್ಷಕದ್ದು ಹಲವಾರು ಟೀಕೆಯನ್ನು ನಡೆಸಿಬಿಟ್ರು. ಗೃಹಲಕ್ಷ್ಮಿ ಯೋಜನೆಯ ಹಣವು ಹಲವಾದ ಏನೇನೋ ಕಾರಣ ಇಟ್ಟುಕೊಂಡು ಈ ಒಂದು ಹಣ ಪೆಂಡಿಂಗ್ ಬಿಡ್ತು. ಆದ್ರಿಂದ ಇವಾಗ ವಿರೋಧ ಪಕ್ಷಕರಿಗೆ ಬಹಳಷ್ಟು ಮಾತಾಡ್ಬಿಟ್ರು. ಅವ್ರ ಕಡೆ ಹಣ ಇಲ್ಲ, ಅದಕ್ಕೆ ಈ ಒಂದು ಹಣವನ್ನು ಹಾಕ್ತಾ ಇಲ್ಲ, ಈ ಒಂದು ಹಣ ಇನ್ನು ಮುಂದೆ ಬರೋದಿಲ್ಲ, ಮೂರು ಬಟ್ಟು ಗೋವಿಂದಾನೇ ಅಂತ ಹೇಳಿಬಿಟ್ರು. ಅದರಿಂದ ಈ ಒಂದು ಹಣವನ್ನು ಪ್ರತಿ ತಿಂಗಳು ಹಾಕ್ತಾ ಇರುವಂಥದ್ದು. ಹೌದು ವೀಕ್ಷಕರೇ, ಅವರು ಎಷ್ಟೇ ಹೇಳಿದ್ರೇನು ಈ ಒಂದು ಹಣ ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸೋದಿಲ್ಲ ಅಂತ ಇಲ್ಲಿ ಸ್ವತಃ CM ಅವರೇ ಹೇಳ್ಬಿಟ್ಟಿದ್ದಾರೆ.
ವಿರೋಧ ಪಕ್ಷಕರವರಿಗೆ ಏನು ಮಾತಾಡೋದಕ್ಕಿರುತ್ತದೆ? ನಮ್ಮನ್ನು ಟೀಕೆ ಮಾಡೋದಕ್ಕೆ ಅವರು ಕಾಯ್ತಾ ಇರುತ್ತಾರೆ. ಏನೋ ಒಂದು ನೆಪ ಸಿಕ್ಕರೆ ಸಾಕು, ಅವರು ಟೀಕೆಯನ್ನೇ ಮಾಡ್ತಾ ಇರ್ತಾರೆ. ಆದರೆ ನಾವು ಅವರ ಬಗ್ಗೆ ಯಾವುದೇ ಕಾರಣಕ್ಕೂ ತಲೆಯನ್ನು ಕೆಡಿಸ್ಕೊಳ್ಳೋದಿಲ್ಲ. ಆದರೆ ನಾವು ಯಾವುದೇ ಒಂದು ಯೋಜನೆಯನ್ನು ಜಾರಿಗೆ ತಂದಿದೆಯೋ ಆ ಒಂದು ಯೋಜನೆಯನ್ನು ನಾವು 5 ವರ್ಷ ಕೂಡ ನಾವು ನಡೆಸ್ಕೊಂಡು ಹೋಗ್ತೇವೆ. ಯಾವುದೇ ಕಾರಣಕ್ಕೂ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಈ ಒಂದಿಷ್ಟು 5 ಯೋಜನೆಗಳನ್ನು ನಾವು ಜಾರಿಗೆ ತಂದಿದ್ದೇವಲ್ಲ, ಆ ಒಂದು ಯೋಜನೆ ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸೋದಿಲ್ಲ. ಪ್ರತಿ ಮಹಿಳೆಯರ ಖಾತೆಗೂ, ಯಾರ ಯಾರ ಖಾತೆಗೂ ಈ ಒಂದು ಹಣ ಬರಬೇಕಾಗಿತ್ತು, ಯಾವುದು ಒಂದು ಯೋಜನೆ ನಾವು ಜಾರಿಗೆ ತಂದಿದೆಯೋ ಅದು ಪ್ರತಿ 5 ವರ್ಷ, ಈ ಒಂದು 5 ವರ್ಷ ನಾವು ನಡೆಸ್ಕೊಂಡು ಹೋಗೇ ಹೋಗ್ತೇವೆ ಅಂತ ಇಲ್ಲಿ CM ಅವರೇ ಸ್ವತಃ ಹೇಳಿದ್ದಾರೆ. ಆದ್ದರಿಂದ ಇಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯು ಕೂಡ ಯಾವುದೇ ಕಾರಣಕ್ಕೂ ನಿಲ್ಲುವುದಿಲ್ಲ. ಮತ್ತು ಇಲ್ಲಿ 17 ಮತ್ತು 18ನೇ ಕಂತಿನ ಹಣ ಇವಾಗ ಬರ್ತಾ ಇದೆ. ಹೌದು ವೀಕ್ಷಕರೇ, ಈ ಒಂದು ಹಣ ಪ್ರತಿ ಮಹಿಳೆಯರ ಖಾತೆಗೆ ಇವಾಗ ಇಷ್ಟು ಜಿಲ್ಲೆಗೆ ಈ ಒಂದು ಹಣವನ್ನು ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇಲ್ಲಿ ಹಾಕ್ತಾ ಇದ್ದಾರೆ. ಪ್ರತಿ ಜಿಲ್ಲೆಯವರೆಗೂ ಈ ಒಂದು ಹಣವನ್ನು DBT ಮೂಲಕ ಈ ಒಂದು ಪ್ರತಿ ಜಿಲ್ಲೆಗೂ ಇಷ್ಟು ಜಿಲ್ಲೆಗೆ ಈ ಒಂದು ಹಣವನ್ನು ಹಾಕ್ತಾ ಇದ್ದಾರೆ ವೀಕ್ಷಕರೇ. ಇವಾಗ ಜಿಲ್ಲೆಯ ಲಿಸ್ಟನ್ನು ನಾನು ನಿಮಗೆ ಹೇಳ್ಬಿಡ್ತೇನೆ. ಅದು ಯಾವುದು ಎಂದರೆ ಇವಾಗ ಬರ್ತಾ ಇರುವ ಈ ಒಂದಿಷ್ಟು ಜಿಲ್ಲೆಯ ಹೆಸರನ್ನು ನಾನು ನಿಮಗೆ ಹೇಳ್ಬಿಡ್ತೇನೆ ವೀಕ್ಷಕರೇ. ಬಳ್ಳಾರಿ, ಮೈಸೂರು, ಮಂಡ್ಯ, ರಾಮನಗರ ಹಾಗೂ ಯಾದಗಿರಿ ಮತ್ತು ರಾಯಚೂರು, ಶಿವಮೊಗ್ಗ, ತುಮಕೂರು, ಬೆಂಗಳೂರು ಗ್ರಾಮಾಂತರ ಹಾಗೂ ಬೆಂಗಳೂರು ನಗರ ಜಿಲ್ಲೆಗೆ ಇವತ್ತು, ಹೌದು ವೀಕ್ಷಕರೇ, ಇಷ್ಟು ಜಿಲ್ಲೆಗೆ ಇವತ್ತು ಬರುವಂಥದ್ದು ವೀಕ್ಷಕರೇ. ಇಷ್ಟು ಜಿಲ್ಲೆಗೆ ಇವತ್ತು ಬಂದ ಬಳಿಕ ಮತ್ತು ನಾಳೆ ಹಂತ ಹಂತವಾಗಿ ಏನು ಹಾಕ್ತಾ ಇದ್ದಾರೋ ಆ ಒಂದಿಷ್ಟು ಜಿಲ್ಲೆಗೆ ಮತ್ತು ನಾಳೆ ಬರುತ್ತದೆ. ಮತ್ತು ಮಿಕ್ಕಿರುವ ಯಾವ್ಯಾವೆಲ್ಲ ಮಿಕ್ಕಿರ್ತಾವೋ ಆ ಒಂದಿಷ್ಟು ಜಿಲ್ಲೆಗೆ ನಾಡಿದ್ದು ಹಾಕೇ ಹಾಕ್ತಾರೆ ವೀಕ್ಷಕರೇ. ಮತ್ತು ಇನ್ನೂ ಒಂದು ಸರಿ ನಾನು ಹೇಳ್ತೇನೆ, ಕೇಳಿಸ್ಕೊಳ್ಳಿ. ಮೈಸೂರು, ಮಂಡ್ಯ, ರಾಮನಗರ ಹಾಗೂ ಯಾದಗಿರಿ, ರಾಯಚೂರು ಮತ್ತು ಇಲ್ಲಿ ಶಿವಮೊಗ್ಗ, ತುಮಕೂರು, ಬೆಂಗಳೂರು ನಗರ ಹಾಗೂ ಬೆಂಗಳೂರು ಗ್ರಾಮಾಂತರ ಇಷ್ಟು ಜಿಲ್ಲೆಗೆ, ಹೌದು ವೀಕ್ಷಕರೇ, ಇಷ್ಟು ಜಿಲ್ಲೆಗೆ ಇವತ್ತು ಬರುವಂಥದ್ದು. ಮತ್ತು ಹಂತ ಹಂತವಾಗಿ ಈ ಒಂದು ಹಣವನ್ನು ಹಾಕ್ತಾ ಇದ್ದಾರೆ. ಮತ್ತು ಎರಡನೇ ಹಂತವಾಗಿ ವೀಕ್ಷಕರೇ, ಇಲ್ಲಿ ನಾಳೆ ಇಷ್ಟು ಜಿಲ್ಲೆಗೆ ಹಾಕ್ತಾ ಇರುವಂಥದ್ದು. ಇವಾಗ ಹೇಳ್ತೀನಿ, ಆ ಒಂದಿಷ್ಟು ಜಿಲ್ಲೆಗೆ ನಾಳೆ ಹಾಕುವಂಥದ್ದು ವೀಕ್ಷಕರೇ. ಬೆಳಗಾವಿ, ಧಾರವಾಡ, ಹಾವೇರಿ, ಕೊಪ್ಪಳ, ವಿಜಯನಗರ, ಗದಗ, ಉತ್ತರ ಕನ್ನಡ ಮತ್ತು ಬಳ್ಳಾರಿ, ಬೀದರ್, ಕಲಬುರಗಿ, ಈ ಒಂದಿಷ್ಟು ದಾವಣಗೆರೆ, ಹೌದು ವೀಕ್ಷಕರೇ, ದಾವಣಗೆರೆ ಕೂಡ ನಾಳೆ ಬರುವಂಥದ್ದು. ಈ ಒಂದಿಷ್ಟು ಜಿಲ್ಲೆಗೆ ನಾಳೆ ಹಂತ ಹಂತವಾಗಿ ಹಾಕ್ತಾ ಇರುವಂಥದ್ದು. ಹೌದು ವೀಕ್ಷಕರೇ, ನಾಳೆ ಅಂದರೆ ನಾಳೆನೇ ಅಲ್ಲ, ಹಂತ ಹಂತವಾಗಿ. ಈಗ ಮೊದಲು ನಾ ಏನು ಹೇಳಿದೆ, ಒಂದನೇ ಹಂತ ಇಷ್ಟು ಜಿಲ್ಲೆಗೆ ಹೋಗ್ಬೇಕಾಗಿತ್ತಲ್ವ, ಆ ಒಂದಿಷ್ಟು ಜಿಲ್ಲೆಗೆ ಪ್ರತಿ ಮಹಿಳೆಯರ ಖಾತೆಗೆ ತಲುಪಿದ ನಂತರ ಎರಡನೇ ಹಂತವಾಗಿ ನಾಳೆ ಆಗಿರ್ಬೋದು, ಈ ಒಂದಿಷ್ಟು ಜಿಲ್ಲೆಗೆ ಮೊದಲೇ ಹಂತ ಯಾರಿಗೆ ಹಾಕ್ತಾ ಇದ್ದಾರೋ ಆ ಒಂದು ಹಂತ ಪ್ರತಿಯೊಬ್ಬರ ಮಹಿಳೆಯರ ಖಾತೆಗೆ ತಲುಪಿದ ನಂತರ ಎರಡನೇ ಹಂತವನ್ನು ಹಾಕ್ತಾರೆ. ಹೌದು ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ ಮತ್ತು ಒಂದೇ ಒಂದು ಲೈಕನ್ನು ಕೊಡಿ ವೀಕ್ಷಕರೇ.
ಎರಡನೇ ಹಂತವಾಗಿ ಪ್ರತಿ ಮಹಿಳೆಯರ ಖಾತೆಗೆ ಈ ಒಂದು ಇಷ್ಟು ಜಿಲ್ಲೆಗೆ ಹಾಕಿದ ನಂತರ ಇನ್ನೂ ಯಾವ್ಯಾವ ಮಿಕ್ಕಿರ್ತಾವೋ ಜಿಲ್ಲೆ ಮತ್ತು ಇಷ್ಟು ಜಿಲ್ಲೆಯೊಳಗೆ ಯಾರ್ಯಾರಿಗೆ ಪೆಂಡಿಂಗ್ ಇರುತ್ತದೆಯೋ ಆ ಒಂದಿಷ್ಟು ಹಣವನ್ನು ಈ ಒಂದಿಷ್ಟು ಎರಡನೇ ಹಂತ ಮುಗಿದ ನಂತರ ಪ್ರತಿ ಮತ್ತು ಮಹಿಳೆ ಜಿಲ್ಲೆಗೆ ಈ ಒಂದು ಹಣವು ತಲುಪುತ್ತದೆ. ವೀಕ್ಷಕರೇ, ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಯಾರು ಕೂಡ ಒಂದೇ ಒಂದು ಲೈಕ್ ಕೊಟ್ಟಿಲ್ಲ, ಲೈಕ್ ಅನ್ನು ಕೊಡಿ ಮತ್ತು ಒಂದೇ ಒಂದು ಸಬ್ಸ್ಕ್ರೈಬ್ ಅನ್ನು ಮಾಡ್ಕೊಳ್ಳಿ. ವೀಕ್ಷಕರೇ, ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.